ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ರಾಜ್ಯದ ಜನರಿಗೆ ಒಂದು ರೀತಿಯಾದಂತಹ ಸಿಹಿ ಸುದ್ದಿ ಇದೆ. ಅದೇನಪ್ಪ ಅಂತ ಅಂತಂದರೆ, ರಾಜ್ಯದ ಜನರಿಗೆ ಸರ್ಕಾರದ ಕಡೆಯಿಂದ ಒಂದಷ್ಟು ವಸ್ತುಗಳನ್ನು, ಅಂದರೆ ಪ್ರತಿ ತಿಂಗಳು ಒಂದಷ್ಟು ವಸ್ತುಗಳನ್ನು ನೀಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ಮತ್ತೊಂದು ಮುಖ್ಯವಾದಂತಹ ವಿಚಾರ, ಇದನ್ನು ಸಪ್ರೇಟ್ ವೀಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೆ ಇದರಲ್ಲೇ ಹೇಳಿ ಮುಗಿಸ್ತೀನಿ. ಇದು ಬಂದು ಮೈಸೂರಿನಲ್ಲಿ ಏನು ದಸರಾ ನಡೆಯುತ್ತೆ, ಆ ಒಂದು ದಸರಾ ಮೆರವಣಿಗೆ ಮತ್ತು ಪಂಜಿನ ಕವಾಯತಿನ ಉಪಸಮಿತಿಯ ಉಪವಿಶೇಷಾಧಿಕಾರಿಯಾದಂತಹ ನಗರ ಪೊಲೀಸ್ ಆಯುಕ್ತೆ ಸೀಮಾ ಲಾಟ್ಕರ್ ಅವರು ಒಂದು ಪ್ರೆಸ್ ರಿಲೀಸನ್ನು ಮಾಡಿದ್ದಾರೆ. ಈ ನಮ್ಮ ದಸರಾ ಮೆರವಣಿಗೆ ಅಂದರೆ ಜಂಬೂ ಸವಾರಿ ಜೊತೆಗೆ, ಅಂದರೆ ಜಂಬೂ ಸವಾರಿ ಏನು ಮೆರವಣಿಗೆ ನಡೆಯುತ್ತೆ, ಆ ಮೆರವಣಿಗೆಯಲ್ಲಿ ಜನಪದ ಕಲಾ ತಂಡಗಳು ಭಾಗವಹಿಸುತ್ತಲ್ಲ, ಆ ರೀತಿ ನೀವು ಯಾರಾದರೂ ಭಾಗವಹಿಸಬೇಕು ಅಂತಂದರೆ ಖಂಡಿತವಾಗ್ಲೂ ಭಾಗವಹಿಸ್ಬೋದು. ಅರ್ಜಿಯನ್ನು ಹಾಕೋದಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ದಸರಾ ಮಹೋತ್ಸವದ ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಭಾಗವಹಿಸುವಂತಹ ಭಾಗವಹಿಸಲು ಇಚ್ಛಿಸುವಂತಹ ಕಲಾ ತಂಡಗಳಿಂದ ಅರ್ಜಿಯನ್ನು ಆಹ್ವಾನ ಮಾಡಲಾಗಿದೆ. ದಸರಾ ಮಹೋತ್ಸವದ ಪ್ರಮುಖ ಆಕರ್ಷಣೆ ಜಂಬೂ ಸವಾರಿ ಮೆರವಣಿಗೆ ಈ ಅಕ್ಟೋಬರ್ ಹನ್ನೆರಡನೇ ತಾರೀಕು ನಡೆಯುತ್ತೆ. ಆ ಒಂದು ಮೆರವಣಿಗೆಯಲ್ಲಿ ಭಾಗವಹಿಸೋಕ್ಕೆ ರಾಜ್ಯದ ಯಾವುದೇ ಜಿಲ್ಲೆ ಆಗಿದ್ರೂ ಪರವಾಗಿಲ್ಲ, ಎಲ್ಲ ಜಿಲ್ಲೆಗಳ ಜಾನಪದ ಕಲಾ ತಂಡಗಳಿಂದ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಅರ್ಜಿ ಸಲ್ಲಿಕೆಗೆ ಕೊನೆ ಲಾಸ್ಟ್ ಡೇಟ್ ಬಂದು ಸೆಪ್ಟೆಂಬರ್ ಹತ್ತನೇ ತಾರೀಕು, ಇನ್ನೊಂದು ಹನ್ನೆರಡು ದಿನಗಳಿದೆ ಅಷ್ಟೇ. ಮೆರವಣಿಗೆಯಲ್ಲಿ ಭಾಗವಹಿಸಬೇಕಾಗಿರುವಂತಹ, ಅಂದರೆ ಭಾಗವಹಿಸೋದಕ್ಕೆ ಇಷ್ಟ ಇರುವಂತಹ ಕಲಾ ತಂಡಗಳೇನು ಮಾಡಬೇಕು, ನಿಮ್ಮ ಒಂದು ತಂಡದ ಒಂದು ಒಳ್ಳೆಯ ಫೋಟೋಗ್ರಾಫ್, ಒಂದು ಒಳ್ಳೆ ಏನು ನಿಮ್ಮ ಒಂದು ಕಲೆನ ಪ್ರದರ್ಶನ ಮಾಡ್ತಾ ಇರುವಂತಹ ಸಮಯದಲ್ಲಿ ತೆಗೆಸಿರುವಂತಹ ಒಂದು ಉತ್ತಮ ಭಾವಚಿತ್ರ, ತಂಡದ ಸದಸ್ಯರುಗಳ ವಿವರ, ನಿಮ್ಮ ತಂಡದಲ್ಲಿ ಯಾರ್ಯಾರು ಇದ್ದಾರೆ ಎಲ್ಲರ ಒಂದು ಡೀಟೇಲ್ಸನ್ನು ಹಾಕಬೇಕಾಗುತ್ತೆ. ಜೊತೆಗೆ ನಿಮ್ಮ ಒಂದು ಪೋಸ್ಟಲ್ ಅಡ್ರೆಸ್ಸನ್ನು ಹಾಕಿ, ಜೊತೆಗೆ ನಿಮ್ಮ ಒಂದು ತಂಡದಲ್ಲಿ ಮುಖ್ಯಸ್ಥರು ಯಾರಿರ್ತಾರೆ ಅವರ ಒಂದು ಮೊಬೈಲ್ ನಂಬರನ್ನು ಹಾಕಿ, ಜೊತೆಗೆ ಇನ್ಯಾವುದಾದ್ರು ಇನ್ಫಾರ್ಮೇಷನ್ ಸೇರಿಸಿದ್ರೆ ಸೇರಿಸ್ಬಿಟ್ಟು ಅರ್ಜಿಯನ್ನು ಉಪವಿಶೇಷಾಧಿಕಾರಿಗಳು, ದಸರಾ ಮೆರವಣಿಗೆ ಉಪಸಮಿತಿ ಹಾಗೂ ಪೊಲೀಸ್ ಆಯುಕ್ತರು ಮೈಸೂರು ನಗರ ಅಥವಾ ಸಹಾಯಕ ನಿರ್ದೇಶಕರು ದಸರಾ ಮೆರವಣಿಗೆ ಉಪಸಮಿತಿ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮೈಸೂರು, ಇವರಿಗೆ ನೀವು ಅರ್ಜಿಯನ್ನು ಹಾಕ್ಬೋದಾಗಿದೆ. ಅರ್ಜಿ ಸಲ್ಲಿಸಿದಂತಹ ಕಲಾ ತಂಡಗಳು ಹೇಗೆ ಸೆಲೆಕ್ಟ್ ಮಾಡ್ತಾರೆ ಅಂತಂದರೆ, ಅದಕ್ಕೆ ಅಂತ ಒಂದು ವಿಶೇಷ ತಜ್ಞರ ಸಮಿತಿಯನ್ನು ರಚನೆ ಮಾಡಿರ್ತಾರೆ. ಆ ತಜ್ಞರ ಸಮಿತಿ ಮೂಲಕ ನೀವು ನೀವು ಬಳಸುವಂತಹ ಡ್ರೆಸ್ಸು, ಅಂದರೆ ಪ್ರದರ್ಶಕ ನಿಮ್ಮ ಒಂದು ಕಲೆಯನ್ನು ಪ್ರದರ್ಶನ ಮಾಡುವಾಗ ಬಳಸುವಂತಹ ಡ್ರೆಸ್ಸು ಜೊತೆಗೆ ಸಾಂಪ್ರದಾಯಿಕ ವಿಶಿಷ್ಟ ಶೈಲಿ ಹಾಗೂ ಕಲಾ ಪ್ರಕಾರವನ್ನು ಪ್ರದರ್ಶಿಸುವ ತಂಡಗಳನ್ನು ಆಯ್ಕೆ ಮಾಡಿ ಜಂಬೂ ಸವಾರಿ ಮೆರವಣಿಗೆಯಲ್ಲಿ ಅವಕಾಶವನ್ನು ನೀಡ್ತಾರೆ. ಸೊ ಯಾರಾದರೂ ಕಲ್ ಜನಪದ ಕಲಾ ತಂಡದವರು ಇದ್ದರೆ ಭಾಗವಹಿಸ್ಬೋದು. ಜೊತೆಗೆ ನಿಮ್ಮ ಊರಲ್ಲಿ ಯಾರಾದರೂ ಇದ್ದರೆ ಇಂಥ ಮೆರವಣಿಗೆಯಲ್ಲಿ ಭಾಗವಹಿಸ್ಲಿ ಚೆನ್ನಾಗಿ ಮಾಡ್ತಾನೆ ಅನ್ನೋರು ಇದ್ದರೆ ಅವರಿಗೆ ಸ್ವಲ್ಪ ಇನ್ಫಾರ್ಮೇಷನನ್ನು ನೀವು ತಿಳಿಸಿ. ಇನ್ನೀಗ ಮುಖ್ಯವಾದಂತಹ ವಿಚಾರಕ್ಕೆ ಬರೋಣ. ಯಾರೆಲ್ಲ ration card ಮೂಲಕ ಅಕ್ಕಿಯನ್ನು ತಗೋತಾ ಇದ್ರು ಅವರಿಗೆ ಇನ್ನು ಮುಂದೆ ಅಕ್ಕಿಯ ಜೊತೆಗೆ ದಿನಸಿ ಕಿಟ್ ಕೂಡ ಸಿಗ್ತಾ ಇದೆ. ದಿನಸಿ ಕಿಟ್ಟಲ್ಲಿ ಏನೇನಿರುತ್ತೆ ಅಂದರೆ ಪ್ರತಿ ತಿಂಗಳು ಸಿಗುತ್ತೆ ಇದು. ದಿನಸಿ ಕಿಟ್ಟಲ್ಲಿ ಏನೇನಿರುತ್ತೆ ಅಂತಂದರೆ ಅಡುಗೆ ಎಣ್ಣೆ ಇರುತ್ತೆ, ಅಯೋಡೈಸ್ಡ್ ಉಪ್ಪಿರುತ್ತೆ, ಸಕ್ಕರೆ ಇರುತ್ತೆ, ಹಾಗೆ ತೊಗರಿ ಬೇಳೆ ಇರುತ್ತೆ. ಈ ನಾಲ್ಕು ಐಟಮನ್ನು ಸೇರಿಸಿ ಒಂದು, ಜೊತೆಗೆ ಅಕ್ಕಿ, ಇವೆಲ್ಲವನ್ನ ಸೇರಿಸಿ ಒಂದು ದಿನಸಿ ಕಿಟ್ ಅಂತ ಅಂದ್ಬಿಟ್ಟು ಕೊಡ್ತಾ ಇದ್ದಾರೆ. ಈ ಅಕ್ಟೋಬರ್ ಒಂದನೇ ತಾರೀಕಿಂದ ಇದು ಜಾರಿಗೆ ಬರ್ತಾ ಇದೆ. ಹಾಗಿದ್ರೆ ಒಬ್ಬ ವ್ಯಕ್ತಿಗೆ ಅಂದರೆ ಒಂದು ರೇಷನ್ ಕಾರ್ಡಲ್ಲಿ ನಾಲ್ಕು ಜನ, ಐದು ಜನ, ಮೂರು ಜನ ಈ ಥರ ಇರ್ತಾರೆ. ಸೊ ಒಬ್ಬ ವ್ಯಕ್ತಿಗೆ ಇದೆಲ್ಲ ಎಷ್ಟು ಸಿಗುತ್ತೆ ಅಂದ್ಬಿಟ್ಟು ತಿಳಿಸ್ತೀನಿ. ಆದರೆ ಇದಕ್ಕಿಂತ ಮುಖ್ಯವಾದ ವಿಚಾರ, ಇದನ್ನು ಹೆಚ್ಚುವರಿಯಾಗಿ ಈಗ ಏನು ಬರ್ತಾ ಇತ್ತು ಐದು ಕೆ ಜಿ ಅಕ್ಕಿ ಜೊತೆಗೆ ಐದು ಕೆ ಜಿ ಅಕ್ಕಿ ಬದಲಿಗೆ ಹಣ ಏನು ಬರ್ತಾಯಿತ್ತು ಅದರ ಜೊತೆಗೆ ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ ಅಂತ ಅನ್ಕೋಬಿಡಿ. ಐದು ಕೆ ಜಿ ಅಕ್ಕಿ ಏನಿದೆ ಅದು ಬರ್ತಾ ಇರುತ್ತೆ. ಅದು ಬಂದು ಆಹಾರ ಭದ್ರತಾ ಯೋಜನೆ ಅಂತ ಅಂದ್ಬಿಟ್ಟು ಕೇಂದ್ರ ಸರ್ಕಾರ ಕೊಡ್ತಾ ಇರುವಂಥದ್ದು. ಆ ಆಹಾರ ಭದ್ರತಾ ಯೋಜನೆ ಅಡಿಯಲ್ಲಿ ಐದು ಕೆ ಜಿ ಏನು ಬರ್ತಾ ಇದೆ ಅಕ್ಕಿ, ಅದು ಪಾಡ್ಗೆ ಅದು ಬರ್ತಾ ಇರುತ್ತೆ. ಅದರ ಜೊತೆಗೆ ಇನ್ನು ಐದು ಕೆ ಜಿ ಅಕ್ಕಿಯನ್ನು ಏನು ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆ ಅಡಿಯಲ್ಲಿ ಘೋಷಣೆ ಮಾಡಿತ್ತು, ಟೋಟಲ್ ಹತ್ತು ಕೆ ಜಿ, ಅದರಲ್ಲಿ ಐದು ಕೆ ಜಿ ಕೇಂದ್ರ ಸರ್ಕಾರದ, ಇನ್ನು ಐದು ಕೆ ಜಿನ ನಾವು ಕೊಡ್ತೀವಿ ಅಂತ ಹೇಳಿದರು. ಆದರೆ ಅದನ್ನು ಅಕ್ಕಿ ಕೊರತೆ ಲಾಸ್ಟ್ ಇಯರ್ ಅದು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ವಿವಾದ ಆಯಿತು. ಅಕ್ಕಿನ ಪೂರೈಸೋಕ್ಕಾಗಲಿಲ್ಲ. ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಕೂಡ ಮಾಡ್ಕೊಂಡಿದ್ರು, ಬಟ್ ಅವ್ರು ಸ್ಟಾಕ್ ಇಲ್ಲ ಅಂತ ಅವ್ರು ಅಕ್ಕಿ ಕೊಡಲಿಲ್ಲ. ಸೊ ಅಕ್ಕಿ ಬದಲಾಗಿ ಪ್ರತಿ ಕೆ ಜಿಗೆ ಮೂವತ್ತ್ನಾಲ್ಕು ರೂಪಾಯಿ ಅಂತೆ ಒಬ್ಬ ವ್ಯಕ್ತಿಗೆ ನೂರ ಎಪ್ಪತ್ತು ರೂಪಾಯಿಯನ್ನು ಕೊಡ್ತಾಯಿದ್ರು. ಆ ಹಣದ ಬದಲಾಗಿ ಇವಾಗ ಈ ಎಲ್ಲ ದಿನಸಿ ಕಿಟ್ಟನ್ನು ಕೊಡ್ತಾ ಇದ್ದಾರೆ. ತೊಗರಿಬೇಳೆ, ಎಣ್ಣೆ, ಸಕ್ಕರೆ, ಅಯೋಡೈಸ್ಡ್ ಉಪ್ಪು ಇಷ್ಟನ್ನು ಕೊಡ್ತಾ ಇದ್ದಾರೆ. ಬಟ್ ಇವಾಗ ಅಕ್ಕಿ ಸ್ಟಾಕ್ ಇದೆ, ನಾವು ಕೊಡ್ತೀವಿ ಅಂದರೆ ಮುಂಚೆ ಎಲ್ಲ ಮೂವತ್ತ್ನಾಲ್ಕು ರೂಪಾಯಿ ಕೆ ಜಿಗೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳಿಗೆ ಕೊಡ್ತಾಯಿತ್ತು. ಆದ್ರೆ ಈಗ ನಮ್ಮ ಹತ್ರ ಅಕ್ಕಿ ಸ್ಟಾಕ್ ಇದೆ, ಇಪ್ಪತ್ತೆಂಟು ರೂಪಾಯಿಗೆ ಕೊಡ್ತೀವಿ ಅಂದರೂ ಕೂಡ ನಮ್ಮ ರಾಜ್ಯ ಸರ್ಕಾರ ತಗೊಳ್ಳೋಕ್ಕೆ ರೆಡಿ ಇಲ್ಲ. ಅಂದರೆ ಆ ಸಮಯದಲ್ಲಿ ಕೊಟ್ಟಿಲ್ಲ, ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಂತಾರಲ್ಲ ಆ ರೀತಿ ಆ ಸಮಯದಲ್ಲಿ ಕೊಟ್ಟಿಲ್ಲ, ಅದಕ್ಕೆ ಇದು ತಗೋತಾ ಇಲ್ಲ ಅನ್ನೋದು ಒಂದು ಲೆಕ್ಕಾಚಾರ. ಆದರೆ ಇವರು ಕೊಡ್ತಾ ಇರೋ ರೀಸನ್ ಬಂದು, ನಾವೊಂದು ಸಮೀಕ್ಷೆಯನ್ನು ನಡೆಸಿದ್ದೀವಿ ರಾಜ್ಯದ ಜನರಲ್ಲಿ. ಆ ಸಮೀಕ್ಷೆಯ ಪ್ರಕಾರ ಶೇಕಡ ತೊಂಬತ್ತೆರಡು ತೊಂಬತ್ಮೂರರಷ್ಟು ಜನ ನಮಗೆ ಐದು ಕೆ ಜಿ ಹಣದ ಬದಲು ಅಕ್ಕಿ ಬೇಡ, ನಮಗೆ ಈ ದಿನಸಿ ಕಿಟ್ಟು ತೊಗರಿಬೇಳೆ, ಎಣ್ಣೆ, ಉಪ್ಪು, ಸಕ್ಕರೆ ಇದನ್ನೇ ಕೊಡಿ ಅಂತ ಹೇಳಿದ್ದಾರೆ. ಆ ಕಾರಣಕ್ಕೋಸ್ಕರ ನಾವು ಈ ದಿನಸಿ ಕಿಟ್ಟನ್ನು ಕೊಡ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಕೇಂದ್ರ ಸರ್ಕಾರಕ್ಕೆ ಉತ್ತರವನ್ನು ಬರೆದಿದ್ದಾರೆ. ಆ ಕಡೆ ಎಫ್ ಸಿ ಐನಿಂದ ಪತ್ರ ಕೂಡ ಬರೆದಿದ್ದಾರೆ, ಅಕ್ಕಿ ಇದೆ, ಸ್ಟಾಕ್ ಇದೆ, ತಗೊಳ್ಳಿ ಅಂತ ಅಂದ್ಬಿಟ್ಟು. ಬಟ್ ಇವರು ನಿರಾಕರಿಸಿದ್ದಾರೆ ಅಂತ ತಿಳಿದು ಬಂದಿದೆ. ಜೊತೆಗೆ ಅವರು ಫೋನ್ ಮಾಡ್ತಾ ಇದ್ದಾರಂತೆ ಎಫ್ ಸಿ ಐ ಅವರು. ಇಲ್ಲಿ ಮುನಿಯಪ್ಪ ಅವರು, ಆಹಾರ ಸಚಿವ ಮುನಿಯಪ್ಪ ಅವರು ಫೋನ್ ಕೂಡ ರಿಸೀವ್ ಮಾಡ್ತಿಲ್ಲ ಅಂದ್ಬಿಟ್ಟು ಎಫ್ ಸಿ ಐ ಅವರು ತಿಳಿಸಿದ್ದಾರೆ. ಇರಲಿ, ಇವಾಗ ಜನರಿಗೆ ದಿನಸಿ ಕಿಟ್ಟನ್ನು ಕೊಡ್ತಾ ಇದ್ದಾರೆ. ಯಾರ್ಯಾರಿಗೆಲ್ಲ ಎಷ್ಟೆಷ್ಟು ಸಿಗ್ತಾ ಇದೆ ಏನಾದರೂ ಮಾಹಿತಿ ಕೊಡ್ತೀನಿ. ಇನ್ನು ಒಂದು ರೇಷನ್ ಕಾರ್ಡಲ್ಲಿ ನಾಲ್ಕು ಜನ ಇದ್ದರೆ ಆ ಲೆಕ್ಕಾಚಾರದಲ್ಲಿ ತಿಳಿಸಿದ್ದಾರೆ. ಇನ್ನು ಅಕ್ಕಿ ಬದಲಿಗೆ ಏನು ಹಣವನ್ನು ಕೊಡ್ತಾ ಇದ್ರು, ಒಂದು ಕೆ ಜಿಗೆ ಮೂವತ್ತ್ನಾಲ್ಕು ರೂಪಾಯಿ ಅಂತೆ, ಐದು ಕೆ ಜಿಗೆ ಟೋಟಲ್ ನೂರ ಎಪ್ಪತ್ತು ರೂಪಾಯಿ, ಒಬ್ಬ ವ್ಯಕ್ತಿಗೆ ನೂರ ಎಪ್ಪತ್ತು ರೂಪಾಯಿ ಅಕೌಂಟಿಗೆ ಹಾಕ್ತಾ ಇದ್ರು. ಸೊ ನಾಲ್ಕು ಜನ ಇದ್ದರೆ ಆರುನೂರ ಎಂಬತ್ತು ರೂಪಾಯಿ ಅಕೌಂಟಿಗೆ ಹಾಕ್ತಾ ಇದ್ರು. ಈ ಲೆಕ್ಕಾಚಾರದ ಪ್ರಕಾರ ಒಂದು ತಿಂಗಳಿಗೆ ಅಂದರೆ ಪ್ರತಿ ತಿಂಗಳು ಏಳ್ನೂರು ಕೋಟಿ ರೂಪಾಯಿಗಿಂತ ಅಧಿಕ ಹಣ ಈ ಒಂದು ಅಕೌಂಟ್ಗೆ ಹಾಕೋದಕ್ಕೆ ಖರ್ಚಾಗ್ತಾ ಇತ್ತು ನಮ್ಮ ಒಂದು ರಾಜ್ಯ ಸರ್ಕಾರಕ್ಕೆ. ಇವಾಗ ಏನು ಪ್ಲ್ಯಾನ್ ಮಾಡಿದ್ದಾರೆ ಅಂದರೆ, ದಿನಸಿ ಕಿಟ್, ಜನರು ಕೂಡ ದಿನಸಿ ಕಿಟ್ಟೆ ಕೊಡಿ ಅಂತ ಹೇಳಿರೋದ್ರಿಂದ ಈ ಒಂದು ಪ್ಲ್ಯಾನನ್ನು ಮಾಡಿದ್ದಾರೆ. ಇದ್ರ ಪ್ರಕಾರ ನಾಲ್ಕು ಜನ ಇರುವಂತಹ ರೇಷನ್ ಕಾರ್ಡ್ಗೆ ಲೆಕ್ಕಾಚಾರವನ್ನು ತಿಳಿಸಿದ್ದಾರೆ. ಬಟ್ ಅದು ಮೂರು ಜನ ಎರಡು ಇಬ್ಬರು ಇದ್ದರೆ ಅದು ಹೇಗೆ ಡಿವೈಡ್ ಮಾಡ್ತಾರೆ ಅಂದ್ಬಿಟ್ಟು ಇನ್ನೂ ಕೂಡ ಮಾಹಿತಿ ಇಲ್ಲ. ಬಟ್ ನಾಲ್ಕು ಜನ ಇರುವಂತಹ ರೇಷನ್ ಕಾರ್ಡ್ಗೆ ಏನೇನು ಸಿಗುತ್ತೆ ಅಂತ ಹೇಳ್ತೀನಿ. ಪ್ರತಿಯೊಬ್ಬ ವ್ಯಕ್ತಿಗೂ ಐದು ಕೆ ಜಿ ಅಕ್ಕಿ, ನಾಲ್ಕು ಜನಕ್ಕೆ ಇಪ್ಪತ್ತು ಕೆ ಜಿ ಅಕ್ಕಿ ಏನಿದೆ ಆ ಅಕ್ಕಿ ಸಿಗುತ್ತೆ. ಅದ್ರ ಜೊತೆಗೆ ಎರಡು ಕೆ ಜಿ ತೊಗರಿಬೇಳೆ ಸಿಗುತ್ತೆ, ಜೊತೆಗೆ ಒಂದು ಕೆ ಜಿ ಸಕ್ಕರೆ ಸಿಗುತ್ತೆ, ಜೊತೆಗೆ ಒಂದು ಲೀಟರ್ ಎಣ್ಣೆ, ಅಡುಗೆ ಎಣ್ಣೆ, ಅಡುಗೆ ಎಣ್ಣೆನ ತಾಳೆ ಎಣ್ಣೆ ಕೊಡ್ತಾ ಇದ್ದಾರೆ. ಸೊ ಒಂದು ಲೀಟ್ರ್ ತಾಳೆ ಎಣ್ಣೆ ಕೊಡ್ತಾ ಇದ್ದಾರೆ. ಜೊತೆಗೆ ಒಂದು ಕೆ ಜಿ ಅಯೋಡೈಸ್ಡ್ ಉಪ್ಪನ್ನು ಕೊಡ್ತಾ ಇದ್ದಾರೆ. ಇದಿಷ್ಟು ನಿಮ್ಮ ಒಂದು ದಿನಸಿ ಕಿಟ್ನಲ್ಲಿ ಪ್ರತಿ ತಿಂಗಳು ರೇಷನ್ ಕಾರ್ಡಲ್ಲಿ ಅಕ್ಕಿ ತಗೊಳ್ಳೋವಂಥವ್ರಿಗೆ ಸಿಗುತ್ತೆ. ಸೊ ಈ ರೀತಿಯಾಗಿ ದಿನಸಿ ಕಿಟ್ಟನ್ನು ಕೊಡೋದ್ರಿಂದ ಏನು ಒಂದು ನಾಲ್ಕು ಜನ ಇರುವಂತಹ ಕುಟುಂಬಕ್ಕೆ ಪ್ರತಿ ತಿಂಗಳು ಆರುನೂರ ಎಂಬತ್ತು ರೂಪಾಯಿ ಖರ್ಚಾಗ್ತಿತ್ತು. ಬಟ್ ಈ ರೀತಿ ದಿನಸಿ ಕಿಟ್ಟನ್ನು ಕೊಟ್ಟರೆ ಐನೂರ ಐನೂರು ರೂಪಾಯಿಂದ ಐನೂರ ಐವತ್ತು ರೂಪಾಯಿ ಅಷ್ಟೇ ಖರ್ಚಾಗುತ್ತೆ. ಸೊ ಈ ಮೂಲಕ ಕೂಡ ನಮ್ಮ ಒಂದು ರಾಜ್ಯ ಸರ್ಕಾರಕ್ಕೆ ಪ್ರತಿ ತಿಂಗಳು ನೂರಾರು ಕೋಟಿ ರೂಪಾಯಿ ಉಳಿತಾಯ ಆಗುತ್ತೆ. ಆ ಒಂದು ಪ್ಲ್ಯಾನ್ ಕೂಡ ಇದೆ. ಇದರ ಜೊತೆಗೆ ಅಪೌಷ್ಟಿಕತೆ ದೂರ ಆಗಲಿ, ನಮ್ಮ ಒಂದು ರಾಜ್ಯದ ಜನರಲ್ಲಿ ಅಪೌಷ್ಟಿಕತೆ ದೂರ ಆಗಲಿ, ಹಣ ಹಾಕಿದ್ರೆ ಮನೆಯ ಯಜಮಾನನೋ ಅಥವಾ ಮಕ್ಕಳು ಡ್ರಾ ಮಾಡ್ಕೊಂಡು ಖರ್ಚು ಮಾಡ್ಕೊಂಡ್ಬಿಡ್ತಾರೆ. ಈ ರೀತಿಯಾಗಿ ದಿನಸಿ ಕಿಟ್ಟನ್ನು ಕೊಟ್ಟರೆ ಅವರಿಗೆ ಒಂದು ಆರೋಗ್ಯ ಕೂಡ ಉತ್ತಮವಾಗಿರುತ್ತೆ ಅನ್ನುವಂತಹ ಒಂದು ರೀಸನ್ ಕೂಡ ಇದೆ. ಇನ್ನು ಈ ಬಗ್ಗೆ ಆಲ್ರೆಡಿ ಅಧಿಕಾರಿಗಳ ಮಟ್ಟದಲ್ಲಿ ಚರ್ಚೆಯನ್ನು ನಡೆಸಿ ಹಣಕಾಸು ಇಲಾಖೆಗೆ ಪ್ರಸ್ತಾವನೆಯನ್ನು ಕೂಡ ಸಲ್ಲಿಸಿದ್ದಾರೆ. ಅನುಮೋದನೆ ಬರಬೇಕು, ಅದಷ್ಟೇ ಬಾಕಿ. ಇನ್ನು ಈ ರೀತಿ ದಿನಸಿ ಕಿಟ್ಗಳನ್ನು ನೀಡೋ ಸಲುವಾಗಿ ಆಲ್ರೆಡಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ರಾಜ್ಯದ ತೊಗರಿ ಮಂಡಳಿ, ಅಂದರೆ ತೊಗರಿ ಬೇಳೆ ಪರ್ಚೇಸ್ ಮಾಡಬೇಕಲ್ಲ, ಸೊ ತೊಗರಿ ಮಂಡಳಿ ಜೊತೆ ಕೂಡ ಚರ್ಚೆಯನ್ನು ನಡೆಸಿದೆ. ಸಕ್ಕರೆ ನಿರ್ದೇಶನಾಲಯ ಮತ್ತು karnataka ಆಯಿಲ್ ಫೆಡರೇಷನ್ ನೊಂದಿಗೆ ಸಭೆಯನ್ನು ಕೂಡ ನಡೆಸಿದೆ. ಅಂದರೆ ಎಣ್ಣೆ, ಸಕ್ಕರೆ ಜೊತೆಗೆ ತೊಗರಿ ಬೇಳೆಯನ್ನು ಇಲ್ಲೇ ತರಿಸ್ಕೋತಾ ಇದೆ. ಆದರೆ ಉಪ್ಪನ್ನು ಮಾತ್ರ ಗುಜರಾತ್ನಿಂದ, ಅಂದರೆ ಅಯೋಡೈಸ್ಡ್ ಉಪ್ಪನ್ನ ಮಾತ್ರ ಗುಜರಾತಿಂದ ಟೆಂಡರ್ ಮೂಲಕ ತರಿಸ್ಕೋಬೇಕು ಅನ್ನುವಂತಹ ಒಂದು ನಿರ್ಧಾರವನ್ನು ಕೂಡ ಮಾಡಿದ್ದಾರೆ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ಏನಿದೆ, ಈ ತಿಂಗಳಲ್ಲಿ ಹಣವೇ ನಿಮ್ಮ ಅಕೌಂಟ್ಗೆ ಜಮಾ ಆಗುತ್ತೆ. ಅಕ್ಟೋಬರ್ ಒಂದನೇ ತಾರೀಕಿಂದ ಈ ಒಂದು ದಿನಸಿ ಕಿಟ್ ಯೋಜನೆ ಏನಿದೆ ಇದು ಜಾರಿಗೆ ಬರುತ್ತೆ. ಸೊ ಐದು ಕೆ ಜಿ ಅಕ್ಕಿ ಜೊತೆಗೆ ಈ ಒಂದು ದಿನಸಿ ಕಿಟ್ಟನ್ನು ನೀವು ಇನ್ನು ಮುಂದೆ ತಗೋಬೋದು. ಸ್ವಲ್ಪ ವರ್ಷಗಳ ಹಿಂದೆ ಇದೇ ರೀತಿಯಾಗಿ ದಿನಸಿ ಕಿಟ್ಟನ್ನು ಕೊಡ್ತಾಯಿದ್ರು. ಉಪ್ಪು, ಸಕ್ಕರೆ ಜೊತೆಗೆ ಎಣ್ಣೆ, ಇನ್ನು ಈ ರೀತಿಯಾಗಿ ಒಂದಷ್ಟು ಬೇಳೆ, ಈ ರೀತಿ ಒಂದಷ್ಟು ಐಟಮ್ಗಳನ್ನು ಕೊಡ್ತಾಯಿದ್ರು. ಈಗ ಮತ್ ಮಧ್ಯೆ ಕಾರಣಾಂತರಗಳಿಂದ ನಿಲ್ಲಿಸಿದ್ರು. ಈಗ ಮತ್ತೆ ಇದೇ ದಿನಸಿ ಕಿಟ್ ಯೋಜನೆಯನ್ನು ಜಾರಿಗೆ ತರ್ತಾ ಇದ್ದಾರೆ. ರೇಷನ್ ಕಾರ್ಡಲ್ಲಿ ಅಕ್ಕಿ ತಗೋತಾ ಇದ್ದಂತಹ ಬಹುತೇಕ ಜನರ ಬೇಡಿಕೆ ಕೂಡ ಇದೇ ಆಗಿತ್ತು. ಸೊ ಈಗ ಸರ್ಕಾರ ಆ ಒಂದು ಬೇಡಿಕೆಯನ್ನು ಪೂರೈಸ್ತಾ ಇದೆ ಅಂತ ಹೇಳ್ಬೋದು.
ಅಕ್ಟೋಬರ್ ಒಂದರಿಂದ.
ನಿಮ್ಗೆಲ್ಲರೂ ಕೂಡ ದಿನಸಿ ಕಿಟ್ ಸಿಗುತ್ತೆ. ಆಲ್ರೆಡಿ ಹೊಸ ರೇಷನ್ ಕಾರ್ಡ್ಗಳಿಗೆ ಅರ್ಜಿಯನ್ನು ಕೂಡ ಆಹ್ವಾನ ಮಾಡಿದ್ದಾರೆ. ಕಂಟಿನ್ಯೂಸ್ ಆಗಿ ಬೆಳಗಿನ ಸಂಜೆವರೆಗೂ ಇಲ್ಲ ಅಂದರೆ ಒನ್ ಅವರ್ ಟೂ ಅವರ್ ಈ ಥರ ಟೈಮ್ ಕೊಡ್ತಾ ಇದ್ದಾರೆ. ನೀವು ರೇಷನ್ ಕಾರ್ಡನ್ನು ಮಾಡಿಸ್ಕೋಬೋದು. ಆ ಬಗ್ಗೆ ಡೀಟೇಲ್ ಆಗಿ ನಾನು ಹಳೆ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಹಾಗೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ಯಾರೆಲ್ಲ ರೇಷನ್ ಕಾರ್ಡನ್ನು ಅಪ್ಲೈ ಮಾಡಿದ್ರು ಎಲ್ರಿಗೂ ಕೂಡ ration card ತಲುಪ್ತಾ ಇದೆ. ನನಗೆ ತಿಳಿದಿರೋ ಮಟ್ಟಿಗೂ ಸಾಕಷ್ಟು ಜನರಿಗೆ ration card ಬಂದಿದೆ. ಕಳೆದ ಒಂದು ಹದಿನೈದು ಹದಿನೈದು ಇಪ್ಪತ್ತು ದಿವಸದಿಂದ ಎಲ್ರಿಗೂ ಕೂಡ ವಿಲೇವಾರಿ ಆಗ್ತಾ ಇದೆ. ಸೊ ಅಪ್ಲೈ ಮಾಡಿರುವಂಥವ್ರಿಗೆ ration card ತಲುಪುತ್ತೆ. ಹೊಸದಾಗಿ ಏನು ಅಪ್ಲೈ ಮಾಡಬೇಡಿ. ಈಗ ಯಾರೋ ಇದುವರೆಗೂ ಅಪ್ಲೈ ಮಾಡಿಲ್ಲ ಅನ್ನೋರು ಈಗ ಅಪ್ಲೈಯನ್ನು ಮಾಡ್ಬೋದಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.